ಅದೇನಂಬೋದು ಎಲ್ಲರೂ ಸಿಟಿ ರವಿಯವ್ರ ಬಗ್ಗೆ ಹೇಳ್ತಾರೆ ಅಂದರೆ ಪೊಲೀಸರು ಅರೆಸ್ಟ್ ಮಾಡಿದ್ರು ತಗೊಂಡು ಹೋದ್ರು ಇವೆಲ್ಲ ವಿಷಯಗಳು ಅಲ್ಲ ಇವೆಲ್ಲ ಹೇಳ್ತಾರೆ ವೈಯಕ್ತಿಕವಾಗಿ ರಾಜಕೀಯವಾಗಿ ಮಾತು ಸಹಜ ಅಂದರೆ ಒಬ್ಬ ಮಹಿಳೆ ಬಗ್ಗೆ ಯಾವ ರೀತಿ ನಡ್ಕೊಳ್ಬೇಕು ಕೂಡ ಸಿಟಿ ರವಿ ಅವರು ಒಂದು ಸ್ವಲ್ಪ ಇದು ಮಾಡ್ಬೇಕತ್ತೆ ಯಾಕಂದ್ರೆ ನಾವು ಒಬ್ಬ ಮಹಿಳೆ ಬಗ್ಗೆ ಮಾತಾಡ್ಬೇಕಂದ್ರೆ ಬಹಳಷ್ಟು ಆಲೋಚನೆ ಮಾಡಬೇಕು ಯಾಕಂದ್ರೆ ಆ ಪದ ಬಳಕೆ ಏನಾಯ್ತಲ್ಲ ಸಣ್ಣ ಪದ ಬಳಕೆ ಅಲ್ಲ ಹಂಗಾಗಿ ಭಾಳ ದೊಡ್ಡ ಪದ ಬಳಕೆ ಈಗಾಗಲೇ ತಾವೆಲ್ಲ ಏನು ಫೇಸ್ಬುಕ್ಕು ವಾಟ್ಸಪ್ ಕೂಡ ಅಲ್ಲಿ ತಾವೆಲ್ಲ ನೋಡ್ತಿದ್ವಿ ಅಂದಿದ್ರು ಕೂಡ ನಾನು ಅಂದಿಲ್ಲ ಅಂತಂದು ಅದು ಏನಾಯ್ತಲ್ಲ ಹೇಳಿಕೆ ತಪ್ಪು ಹಂಗಾಗಿ ತಿರ್ಚೋದು ಯಾವುದೇ ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಕಳಿಗೆ ಯಾವುದಾದಂಥ ಗೌರವ ಸ್ಥಾನ ಮಾಡಿದೆ ಅಂತಲ್ಲಿ ಇಂಥ ಪದ ಬಳಕೆ ಏನೈತಲ್ಲ ನಾನಲ್ಲ ಯಾರಾದ್ರೂ ಕೂಡ ಅದು ಶೋಭೆ ತರ ಅಲ್ಲ ಆ ಪದ ಬಳಕೆ ಮಾಡಬಾರ್ದು ಮಾಡಿದ್ದಾರೆ ಇವಾಗ ಈ ವಿಷಯದಲ್ಲಿ ನಾವು ಯಾವುದೇ ರೀತಿ ರಾಜಿ ಅಲ್ಲ ಬಿಜೆಪಿ ಒಬ್ಬ ಮಹಿಳೆಗೆ ಅಂದದ್ದು ಕೂಡ ನಾನು ಅದನ್ನ ನಿರ್ವಹಿಸ್ತಿದ್ದೆ ಇವತ್ತು ಬಿಜೆಪಿ ಪಕ್ಷದವರು ಅನೇಕ ಅಂದ್ರೆ ಅಷ್ಟು ಸಪೋರ್ಟ್ ಕೊಟ್ಟು ಆ ಪದ ಬಳಕೆ ಮಾಡಿದ್ರು ಕೂಡ ಅಷ್ಟು ಸಪೋರ್ಟ್ ಕೊಟ್ಟು ಅದೇನು ಮಾಡ್ತಾರಲ್ಲ ಇದು ಸರಿಯಲ್ಲ ಅಂತ ಹೇಳಿ ಕೊಡ್ತಾರೆ ರೀ ಅವರೆಲ್ಲ ಅದನ್ನ ತಿರುಚಲಿಕ್ಕೆ ಇವಾಗ ಇಡೀ ಒಬ್ಬ ಮಹಿಳೆಯರ ಬಗ್ಗೆ ಮಾತಾಡ್ಬೇಕಾದ್ರೆ ರೀತಿ ಮಾತಾಡಬೇಕು ಆ ಪದದ ಏನು ತಿಳ್ಕೋಬೇಕು ಅವರೆಲ್ಲ ಯಾಕಂದರೆ ಆ ಸಮಾಜದ ಜನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾರೆ ಮುಂದೆ ಬರೋಂಥ ದಿನಗಳಲ್ಲಿ ಚಿಕ್ಕಮಂಗ್ಳೂರಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ಓಟ್ ಇದೆ ಮತ್ತು ಅವ್ರಿಗೆಲ್ಲ ಇವೆಲ್ಲ ಎಫೆಕ್ಟ್ ಅಲ್ಲ ಹಾಗಾಗಿ ಯಾವುದೇ ಹೆಣ್ಮಕ್ಳಿಗೆ ಬಗ್ಗೆ ಯಾರೋ ಮಾತಾಡ ಶೋಭೆ ತರ